ಇಂಡಿಯಲ್ಲಿ ಕರ್ವೆ ಅಧ್ಯಕ್ಷ ಆಯ್ಕೆ ಸಮಾರಂಭ. ಕರ್ವೆ ತಾಲೂಕು ಅಧ್ಯಕ್ಷರಾಗಿ ಶಿವಪುತ್ರ ಬಗ್ಲಿ ಆಯ್ಕೆ. ಸಮಾಜ ಸೇವೆ, ಕೋವಿಡ್ ಸಮಯದಲ್ಲಿ ಬಡವರ ಪಾಲಿನ ಬಂಧು. ಜಿಲ್ಲಾಧ್ಯಕ್ಷ ಬಸವರಾಜ್ ತಾಳಿಕೋಟಿ ನೇತೃತ್ವದಲ್ಲಿ ಶಿವಪುತ್ರ ಬಗ್ಲಿ ಆಯ್ಕೆ. ಮರಾಠಿ ಪುಂಡರ ವಿರುದ್ಧ ಸಿಡ್ದೆದ್ದ ತಾಲೂಕು ಅಧ್ಯಕ್ಷ ಶಿವಪುತ್ರ ಬಗಲಿ. ಇಂಡಿ ಪಟ್ಟಣದಲ್ಲಿ ನಡೆದ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ತಾಲೂಕು ಸಮಿತಿಗೆ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಲಾಯಿತು. ಜಿಲ್ಲಾ ಅಧ್ಯಕ್ಷ ಬಸವರಾಜ್ ತಾಳಿಕೋಟಿ ಅವರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಇಂಡಿ ತಾಲೂಕು ಅಧ್ಯಕ್ಷರಾಗಿ ಶಿವಪುತ್ರ ಬಗ್ಲಿ ಅವರನ್ನ ತಾಲೂಕು ಸಮಿತಿಗೆ ಆಯ್ಕೆ ಮಾಡಲಾಯಿತು. ಈ ವೇಳೆ ಕರ್ವೆ ಜಿಲ್ಲಾಧ್ಯಕ್ಷ ಬಸವರಾಜ್ ತಾಳಿಕೋಟಿ ಅವರು ಮಾತನಾಡಿ, ಇದು ನಮ್ಮ ತಾಲೂಕು ಸಮಿತಿಗೆ ನೂತನವಾಗಿ ಅಧ್ಯಕ್ಷ ಶಿವಬಗ್ಲಿ ಅವರನ್ನ ತಾಲೂಕಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಯನ್ನ ಸಂಘದ ನಿಯಮಾವಳಿಯಂತೆ ಹಾಗೂ ಕನ್ನಡ ಪರ ಹೋರಾಟ ಎಲ್ಲವನ್ನ ರಾಜ್ಯಾಧ್ಯಕ್ಷರ ಮಾರ್ಗದರ್ಶನದಲ್ಲಿ ನಾವು ನೀವು ಎಲ್ಲ ಮಾಡಬೇಕು ಎಂದರು. ಕೋವಿಡ್ ಸಂದರ್ಭದಲ್ಲಿ ಪ್ರತಿಯೊಂದು ಸ್ಲಂಗಳಿಗೆ ತೆರಳಿ ಅಲ್ಲಿ ಪ್ರತಿ ಮನೆ ಮನೆಗೆ ದಿನಬಳಕೆ ವಸ್ತುಗಳನ್ನ ಕಿಟ್ ಕೊಟ್ಟು ಸಮಾಜ ಸೇವೆಯನ್ನ ಮೆರೆದ ಸಮಾಜ ಸೇವಕ ಶಿವಪುತ್ರ ಬಗ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ತಮ್ಮ ನಿಷ್ಕಲ್ಮಶ ನಾಡ ಪ್ರೇಮ, ತಮ್ಮ ನಡೆ ನುಡಿ, ಉತ್ತಮ ಚಾರಿತ್ರ್ಯದ ಗುಣಗಳನ್ನು ಗುರುತಿಸಿ ತಮ್ಮ ಪ್ರಾಮಾಣಿಕ ಕನ್ನಡ ಪರ ಕಾಳಜಿಯನ್ನು ಗೌರವಿಸಿ ತಮ್ಮನ್ನು ಇಂಡಿ ತಾಲೂಕು ಅಧ್ಯಕ್ಷರಾಗಿ ನೇಮಿಸಲಾಗಿದೆ. ಇನ್ನು ಮುಂದೆಯೂ ತಮ್ಮ ಪ್ರಾಮಾಣಿಕ ನಾಡಾಭಿಮಾನವನ್ನ ಎತ್ತಿ ಹಿಡಿಯೋದರೊಂದಿಗೆ ರೈತರ, ಮಹಿಳೆಯರ, ವಿದ್ಯಾರ್ಥಿಗಳ ಹಾಗೂ ಸಮಗ್ರ ನಾಡಿನ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ನಾಡಿನ ಸರ್ವತೋನ್ಮುಖ ಅಭಿವೃದ್ಧಿ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯತ್ತ ತತ್ವ ಸಿದ್ಧಾಂತಗಳಿಗೆ ಬದ್ಧರಾಗಿ ತಮ್ಮ ನಾಯಕತ್ವದ ಸೇವೆಯನ್ನು ಒಂದು ವರ್ಷಗಳ ಕಾಲ ವಹಿಸಿಕೊಳ್ಳಲು ಎಂದು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಕರ್ವೆ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ಶಿವ್ ಬಗ್ಲಿ ಅವರು, ನಾಡ ನುಡಿ ಕನ್ನಡ ಉಳಿವಿಗಾಗಿ ಮೊನ್ನೆಯಷ್ಟೇ ನಡೆದ ಕರ್ನಾಟಕ ಬಸ್ ಕಂಡಕ್ಟರ್ ಮೇಲೆ ಮಹಾರಾಷ್ಟ್ರ ಮರಾಠಿ ಪುಂಡರು ಮಾಡಿರುವಂತಹ ಹಲ್ಲೆ ಖಂಡಿಸುತ್ತೇನೆ. ಈ ರೀತಿ ಮಾಡುವುದು ತಪ್ಪು. ಯಾವುದೇ ಜಾತಿ ಧರ್ಮ ಇರಲಿ, ನಾವು ನೀವು ಬದುಕುತ್ತಿರುವುದು ಕನ್ನಡ ನಾಡಿನ ನೆಲದ ಮೇಲೆ. ಇದನ್ನ ಅರಿತು ಮುಂದೆ ಇಂಥ ತಪ್ಪು ಆಗದಂತೆ ನೋಡಿಕೊಳ್ಳಿ. ಇನ್ನಾದರೂ ಕೂಡ ಎಚ್ಚೆತ್ತುಕೊಳ್ಳದಿದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ್ಣ ಬಿಡೋದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ವೇಳೆ ಪದಾಧಿಕಾರಿಗಳ ಆಯ್ಕೆಯೂ ಕೂಡ ಮಾಡಲಾಯಿತು. ಈ ಸಭೆಯಲ್ಲಿ ಜಿಲ್ಲಾಧ್ಯಕ್ಷ ಬಸವರಾಜ್ ತಾಳಿಕೋಟಿ, ತಾಲೂಕು ಅಧ್ಯಕ್ಷ ಶಿವಪುತ್ರ ಬಗಲಿ, ಸುನಿಲ್ ಕಾಲೆಭಾಗ್, ಆನಂದ್ ಪವಾರ್, ವೆಂಕಟೇಶ್ ಗುಣಾರಿ, ಅಂಬರೀಶ್ ದಶವಂತ್, ಚಂದ್ರಕಾಂತ್ ಪಾಟೀಲ್, ಕೇತನ್ ಕಾಲೆಭಾಗ್, ಸಿದ್ಧಾರ್ಥ ಹಳದಮನಿ, ಅಕ್ಷಯ್ ಹಿಬಾರೆ, ಪ್ರವೀಣ್ ಸಾಲಗಾರ್, ಮಂಜು ತೇಲಿ, ಬಸು ಮಾಷಾಳ್ ಇನ್ನು ಇತರರು ಉಪಸ್ಥಿತರಿದ್ದರು.